Bengaluru ಇವರಿಗೆಲ್ಲ ಕೊಡತ್ತೆ, ಆದರೆ ಇವರೇನು ಕೊಡ್ತಾ ಇದ್ದಾರೆ ಬೆಂಗಳೂರಿಗೆ? ಏನೂ ಇಲ್ಲ. ಮಾತಿಗೆ ಮುಂಚೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ, ನಮಗೆ ಅನುದಾನ ಕೊಡಿ. ನಿಮ್ಗೆ ಅನುದಾನ ಕೊಟ್ಟಿರೋದನ್ನೇ ಬಳಕೆ ಮಾಡದೆ ಗ್ಯಾರಂಟಿಗಳು ಕೊಡ್ತೀರಿ, ನಿಮ್ಗೆ ಎಲ್ಲಿಂದ ಬರುತ್ತೆ? ಅಕ್ಕಿ ಕೊಡೋದ್ರ ಬಗ್ಗೆ ಕೇಳ್ತೀರಿ, ಅಕ್ಕಿ ಕೊಡಲಿಲ್ಲ ಕೇಂದ್ರ ಸರ್ಕಾರ. ನೀವೇನಾದ್ರು ಮುಚ್ಚಳಿಕೆ ಬರ್ಕೊಟ್ಟಿದ್ರ ಮೊದಲೇ ಏನಾದರೂ? ನಾವಿಲ್ಲಿ ದಾನ ಮಾಡೋಕ್ಕೆ ಭರವಸೆ ಕೊಡ್ತಾ ಇದ್ದೀವಿ, ನೀವು ನಮ್ಗೆ ಅಕ್ಕಿ ಕೊಡಿ ಅಂತ ಕೇಳಿದ್ರ ನೀವೇನಾದರೂ? ಯಾರು ನಿಮ್ಗೆ ಹೇಳಿದ್ದು ಐದು ಕೆ ಜಿ ನಾವು ಕೊಡ್ತಾ ಇದ್ದೀವಿ ತಾನೇ? ಐದು ಕೆ ಜಿ ಕೊಡಂಗಿದ್ರೆ ನಿಮ್ಮ ಹೆಸ್ರು ಹಾಕ್ಕೊಂಡು ಕೊಡಿ, ನಮ್ಮ ಐದು ಕೆ ಜಿ ನಮಗೆ ಬಿಡಿ. ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರ್ತಕ್ಕಂಥ ಐದು ಕೆ ಜಿ ಅಕ್ಕಿನ ನೀವ್ಯಾಕೆ ಅದನ್ನ ಇಟ್ಕೊಳಕ್ ಹೋಗ್ತೀರಿ? ಹತ್ತು ಕೆ ಜಿ ಅಂತೀರಿ, ಎಲ್ಲೈತೆ ಹತ್ತು ಕೆ ಜಿ ನೀವು ಕೊಡ್ತಾ ಇರೋದು? ಐದು ಕೆ ಜಿ ನಮ್ಮದು. ನಮ್ಮ ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಕೊಡ್ತಾ ಇದ್ದಾರೆ, ಅದನ್ನ ನೀವು ನಿಮ್ಮ ಫೋಟೋ ಹಾಕ್ಕಂತ ಇದ್ದೀರಾ. ನಿಮ್ಮ ಫೋಟೋ ಹಾಕ್ಕಂತ ಇದ್ದೀರಾ ಇಲ್ವಾ ಹೇಳ್ರಿ ನೀವು? ಐದು ಕೆ ಜಿ ಮಾತ್ರ ನಾವು ಕೊಡ್ತಾ ಇರೋದು ಅಂತ ಹೇಳ್ರಿ. ಆಮೇಲೆ ಮೊನ್ನೆ ಮಾತಾಡಿದ್ರು,
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಕ್ಕಿ ನಾವು ಕೊಡ್ತಾ ಇರೋದು ಯಾವುದು ಅಕ್ಷತೆಗಲ್ವಾ? ಅಕ್ಷತೆಗೆ ಅಕ್ಕಿ ಏನೋ ಹೇಳಿದ್ರಲ್ಲ, ಆ ಆ ಅಕ್ಷತೆ ಅಕ್ಕಿನೂ ಸಹ ನರೇಂದ್ರ ಮೋದಿ ಅವ್ರದ್ದೇ. ರಾಮ ಮಂದಿರದ ಅಕ್ಕಿನೂ ಅದು ನರೇಂದ್ರ ಮೋದಿ ಅವ್ರು ಕೊಡೋದು. ಇವ್ರ ಹತ್ರ ಎಲ್ಲೈತೆ? ಏನಿಲ್ಲ. ಆ ಚೊಂಬಿಟ್ಕೊಂಡು ಓಡಾಡ್ತಾರಲ್ಲ, ನಿಜವಾಗ್ಲೂ ಚೆಂಬು ಬೆಂಗಳೂರು ಜನಕ್ಕೆ ಕೊಟ್ಟಿರೋದು ಇವ್ರು ಚೊಂಬುನ. ಕರೆಕ್ಟಾಗಿದೆ. ಆ Siddaramaiah ನವರು ಚೊಂಬಿಟ್ಕೊಂಡು ಸುತ್ತಾ ಇದ್ರು, ಅದು ಕರೆಕ್ಟಾಗಿ ಮಾಡೋರೆ. ಬೆಂಗಳೂರು ನಗರಕ್ಕೆ ಅರವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಲೆಕ್ಟ್ ಮಾಡೋರಿಗೆ ಚೊಂಬು ಕೊಟ್ಟವ್ರೆ. ದಯವಿಟ್ಟು ಬೆಂಗಳೂರಿನ ಜನರು ಪ್ರತಿಯೊಬ್ಬರು ಎಚ್ಚೆತ್ಕೊಂಡು ಆದಷ್ಟು ಬೇಗ ಬಿ ಬಿ ಎಂ ಪಿ ಚುನಾವಣೆ ಮಾಡಿದಾಗ ಆವಾಗಾದ್ರೂ ಇವ್ರಿಗೆ ಬುದ್ಧಿ ಕಲ್ಸೋಂಥ ದಿನಗಳ ಹತ್ರ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಬೆಂಗಳೂರು ಬಗ್ಗೆ ನಾವು ದಿನನಿತ್ಯ ಹೋರಾಟ ಮಾಡೋಂಥ ದಿನಗಳು ತುಂಬ ದೂರ ಇಲ್ಲ, ಅದು ನಾವು ಮಾಡಬೇಕಾಗತ್ತೆ. ನಾವೆಲ್ಲರೂ ಸೇರಿ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ.